ನಾಯಕನಹಟ್ಟಿ ಸಮೀಪದ ಹಳೆ ಮಾದಯ್ಯನಹಟ್ಟಿ ಗ್ರಾಮದಲ್ಲಿ ಮೂರು ವರ್ಷಕ್ಕೊಮ್ಮೆ ನಡೆಯುವ ಸೋನಿ ಸಮಯದಲ್ಲಿ ವಡ್ನಳ್ಳಿ ಮಾರಮ್ಮ ಜಾತ್ರೆ ಸಡಗರ ಸಂಭ್ರಮದಿಂದ ಆಚರಿಸುವಂತೆ ಮಾಜಿ ಪಟ್ಟಣ ಪಂಚಾಯತ್ ಸದಸ್ಯ ಟಿ ಬಸಣ್ಣ ಹೇಳಿದರು. ನಂತರ ಮಾತನಾಡಿದ ಅವರು, ನಮ್ಮ ಗ್ರಾಮ ಶಾಂತಿಗಾಗಿ ಮಕ್ಕಳಿಗೆ ಒಳ್ಳೆಯದಾಗಲಿ ಎಂದು ಮುಂಜಾನೆಯ ಐದರ ಸಮಯದಲ್ಲಿ ಊರಿನ ಮುಖಂಡರು ಸೇರಿ ಪ್ರತಿ ವರ್ಷ ಶಾಂತಿ ಹೋಮ ಪೂಜೆ ಮಾಡುತ್ತೇವೆ ಎಂದರು. ಪ್ರತಿ ವರ್ಷದಂತೆ ಜನವರಿಯ ತಿಂಗಳಿನಲ್ಲಿ ಊರು ಮಾರಮ್ಮ ಜಾತ್ರೆ ಮಾಡುತ್ತೇವೆ ಅಥವಾ ಊರ ಹಬ್ಬ ಎಂದು ಕರೆಯುತ್ತೇವೆ. ನಾಯಕನಹಟ್ಟಿ ಪ್ರಮುಖ ಬೀದಿಯಿಂದ ಮಾದನಹಟ್ಟಿ ಗ್ರಾಮಕ್ಕೆ ವಡ್ನಳ್ಳಿ ಮಾರಮ್ಮ ಆ ಊರಲ್ಲಿ ವಿಶ್ರಾಂತಿ ತೆಗೆದುಕೊಂಡು ಜೇನಿಗಿ ಹಳ್ಳದ ಮುಖಾಂತರ ವಡ್ನಳ್ಳಿಗೆ ಹೊರಟ್ಲು. ಐತಿಹಾಸಿಕ ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿ ಕಟ್ಟಿಸಿದಂತಹ ದೊಡ್ಡ ಕೆರೆಗೆ ಮಾರಮ್ಮ ದೇವಿ ಕರೆದುಕೊಂಡು ಜಳಕ ಮಾಡಿಕೊಂಡು ಬಂದಿದ್ದೇವೆ. ಈ ಹಬ್ಬವನ್ನ ಪೂರ್ವಿಕರ ಕಾಲದಿಂದಲೂ ಆಚರಿಸಿಕೊಂಡು ಬಂದಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ಮಾದನಹಟ್ಟಿ ಗ್ರಾಮಸ್ಥರು, ಭಕ್ತಾದಿಗಳು ಉಪಸ್ಥಿತರಿದ್ದರು. Harish, N K S T V four news, Nayakanahatti.
ಹೆಸರು ಬಸಣ್ಣ ಅಂತ. ನಾವು ಮಾದನಹಟ್ಟಿ ಗ್ರಾಮದಿಂದ ಪ್ರತಿ ವರ್ಷ ಈ ಶೂನ್ಯ ತಿಂಗಳಲ್ಲಿ ಮಾರಮ್ಮನ ಜಾತ್ರೆ ಅಂತ ಮಾಡ್ತೀವಿ. ಅದಕ್ಕೆ ನಾವು ಊರೇ ಊರಬ್ಬ ಅಂತೇಳಿ ಮಾರಮ್ಮನ ಬಿಡಿಸ್ಕೊಂಡು ಗಂಗೆ ಪೂಜೆಗೆ ಅಂತೇಳಿ ದೊಡ್ಡ ಕೆರೆಗೆ ಹೋಗಿ ಗಂಗೆ ಪೂಜೆ ಮುಗಿಸ್ಕೊಂಡು ಇವಾಗ ನಮ್ಮ ಊರಿಗೆ ಗ್ರಾಮಕ್ಕೆ ಹಿಂತಿರುಗ್ತಾ ಇದ್ದೀವಿ. ನಾಯಕನಹಟ್ಟಿಯಲ್ಲಿ ರಾಜಬೀದಿಯಲ್ಲಿ ನಾವು ಮೆರವಣಿಗೆ ಮುಖಾಂತರ ದೇವಿ ಹೋಗಿ ಮಾದನಹಟ್ಟಿ ಇವತ್ತು ಸೇರ್ತಾಳೆ. ಗುರುವಾರ ದಿನ ಬೆಳಗ್ಗೆ ಹನ್ನೊಂದು ಗಂಟೆಗೆ ತಿರುಗಿ ಗುಡಿ ತುಂಬುತ್ತೆ. ಇದು ಪ್ರತಿ ವರ್ಷ ಕೂಡ ಪೂರ್ವಿಕರು ಮಾ ನಮ್ಮ ತಾತ ಮುತ್ತಾತ ಕಾಲದಿಂದನೂ ನಾವು ಈ ಶ್ರಾವಣ ಯಾವುದೋ ಶೂನ್ಯ ಶೂನ್ಯ ತಿಂಗಳಲ್ಲಿ ಜನವರಿ ತಿಂಗಳಲ್ಲಿ ನಾವು ಈ ಹಬ್ಬ ಆಚರಣೆ ಮಾಡ್ತಾ ಇದ್ದೀವಿ. ಊರಿಗೆ ಶಾಂತಿಗಾಗಿ ಊರು ಸುತ್ತ ಇವತ್ತು ಅನ್ನ ಚೆಲ್ತೀವಿ. ಊರಿಗೆ ಊರಿಗೆ ಸೊರಗ ಹಾಕಿ ಎಲ್ಲ ನಾವು ಶಾಂತಿ ಮಾಡ್ಕೊಂಡು ಊರಿಗೆ ಮಕ್ಕಳು ಮರೆಲ್ಲ ಚೆನ್ನಾಗಿರ್ಲಿ ಅಂತೇಳಿ ಒಂದು ಆಚರಣೆ ಮಾಡ್ತಾ ಇದ್ದೀವಿ. ಮೂರು ವರ್ಷಕ್ಕೊಂದ್ಸರಿ ಇದು ಹಬ್ಬನ ನಾವು ಜನವರಿ ತಿಂಗಳಲ್ಲಿ ಶೂನ್ಯದ ಮಾಸದಲ್ಲಿ ಮಾಡ್ಕೊಂಬರ್ತೀವಿ. ಮೂರು ವರ್ಷಕ್ಕೊಂದ್ಸರಿ ದೇವಿನ ಊರೊಳಗಡೆ ಬಿಡ್ಸ್ಕೊಂಡು ಹೋಗಿ ಗಂಗೆ ಪೂಜೆ ಮುಗಿಸ್ಕೊಂಡು ಬರ್ತೀವಿ. ತಿರ್ಗ ಮೂರು ದಿನ ಬಿಟ್ಟು ಗುಡಿ ತುಂಬುತ್ತೀವಿ. ಆ ಮೂರು ದಿನದಲ್ಲೂ ಗುಡಿ ತುಂಬುತ್ತೆ ದೇವರು. ಅದರಿಂದ ಊರು ಶಾಂತಿಗಾಗಿ ನಾವು ನೈಟ್ ಎಲ್ಲ ಜನ ಎದ್ದಿದ್ದು ಆಚರಣೆಗಳು ಕೆಲವು ಕಾರ್ಯಕ್ರಮಗಳಿದ್ದಾವೆ. ಆ ಸಂಪ್ರದಾಯ ಕಾರ್ಯಕ್ರಮ ಮುಗಿಸಿ ಬೆಳಗಿನ ಜಾವ ನಾವು ಅನ್ನ ಶಾಂತಿ ಮಾಡ್ತೀವಿ ಊರಿನ ಸುತ್ತ. ಇತರ ದಿನ ಬೆಳಿಗ್ಗೆ ಗುರುವಾರ ಬೆಳಿಗ್ಗೆ ದೇವ್ರ ಗುಡಿ ತುಂಬುತ್ತೆ.